ಮುಕ್ತಾಯಗೊಳಿಸಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಲಾಗಿತ್ತು. ಏನು
ಇಲ್ಲ, ನಾವು ನಾವು ತಿಳಿಸಿರುವಂಥ ವಿಚಾರ ಸತ್ಯಾಂಶ ಕೂಡಿದೆ.
ಕಿರಣ್ ಕಿರಣ್ ಅಣ್ಣ ಏನ ಲೀಡ್
ಆ ವಿಚಾರವಾಗಿ ಎಸ್ ಪಿಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಶನ್ ತಲುಪಿಸೋದಕ್ಕೋಸ್ಕರ. ಬಟ್ ಆದರೆ ಅವರು ಇವತ್ತು ಅನ್ಅವೈಲಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿಸು. ನಾವು ಅವ್ರನ್ನೇ ಕಂಡ್ಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್
ಅಲ್ಲ, ಯಾರನ್ನೊಬ್ರನ್ನ ಕರ್ಕೊಂಡು ಬರ್ತೀವಿ ಮತ್ತೆ ಅವರಿಗೆ
ಲೀಡ್ ಲೀಡ್
ಕ್ಯಾಮರಾ
ಪ್ರೊಟೆಕ್ಷನ್ ಕೊಡೋದು
ಆ ಭದ್ರತೆ ಕೊಡಬೇಕು ಅಂತ ಅಂತ ಹೇಳಿದ್ರು.
ನಾವು ಎಸ್ ಪಿ ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ. ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗಲ್ಲ.
ಸರ್, ಒಂದು ಪತ್ರ ಕೂಡ
ಆ ಪತ್ರ
ಸರ್
ಒಂದು ಒಂದ್
ನಮ್ಮ ಹೆಸರಿನಲ್ಲೇ ಇರೋವಂಥದ್ದು.
ಪತ್ರ ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತ ಹೇಳಿ.
ಓಕೆ,
ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ ಹೇಳಿ.
ನಾವು ಎಸ್ ಪಿ ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು ಎಸ್ ಪಿನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದೆ ಇರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋಂಥದ್ದನ್ನ ಇಲ್ಲೇನು ಹೇಳ,
ಹಾಗಾದ್ರೆ
ಸರ್, ಇನ್ ಕೇಸ್
ಸಾರಿ, No comment.
ಪತ್ರ ಸತ್ಯನ ಸುಳ್ಳ ಏನ್ ಹೇಳ್ತೀರಿ?
Sir ಈಗ
ಅಲ್ಲ, ಪತ್ರ ಸತ್ಯ ನಿಮ್ಮ ಹೆಸರಲ್ಲಿ ಬಂದಿರೋದಕ್ಕೆ ಪತ್ರ ಸತ್ಯನ?
ಪತ್ರ ಹೌದು, ಅದು ನಮ್ಮ ಪತ್ರನೇ.
ಹಾ.
ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗಿನೇ ಎಸ್ ಪಿನ ಭೇಟಿ ಮಾಡಕ್ ಬಂದಿರೋಂಥದ್ದು. ಅದು ಅಲ್ದೇನೆ ನಾನು ಇನ್ ಯಾವ ಕಮೆಂಟು
ಸರ್ ಪ್ರೊಟೆಕ್ಷನ್ ಕೊಟ್ಟರೆ ಕರ್ಕೊಂಡ್ ಬರ್ತೀರಾ ಅಂತ ಹೇಳಿದ್ರಿ
ಅಲ್ಲ, ಪತ್ರ ಹಾಗಾದ್ರೆ
no comments. Thank you,
sir. ಈಗ ಎಸ್ ಪಿ ಸಿಕ್ಕಿಲ್ಲ ಇವತ್ತು, ಇನ್ನೇನು ಏನ್ ಮಾಡ್ತೀರಾ ಅಂತ ಮುಂದೆ
thank you, no comment.
ಅಲ್ಲ, ಫರ್ದರ್ ಏನ್
ಮುಂದೆ ಏನ್ ಮಾಡ್ತೀರಾ ಸರ್? ಮುಂದೆ
S P ಜೊತೆ ನಾವು
ಮಾಡ್ತೀರಿ?
ಏನು ಫರ್ದರ್ ಎ ಎಸ್ ಪಿ ಜೊತೆ ಫೋರ್ ಓಕೆ
ಕೋಆರ್ಡಿನೇಟ್ ಮಾಡ್ತೇವೆ. ಎಸ್ ಪಿ ಜೊತೆ ನಾವು ಎಸ್ ಪಿ ಅವ್ರ ಜೊತೆನೆ ಮಾತಾಡೋ ಅಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ. No comments.
thank you.
Thank you.
ನಿಮ್ಮ ಹೆಸರು?
Ojas.
ಅಣ್ಣ
ಯಾವ ವಿಚಾರಕ್ಕೆ ಸಂಬಂಧಪಟ್ಟ
ಒಂದು ನಿಮಿಷ ನಿಮಿಷ.
ಕೂಡ ವೈರಲ್ ಆಗ್ತಾ ಇತ್ತು. ಪತ್ರ ಕೂಡ ವೈರಲ್ ಆಗ್ತಾ ಇತ್ತು. ಪತ್ರ ಕೂಡ ವೈರಲ್ ಸರ್ ಪತ್ರ ಕೂಡ ವೈರಲ್ ಆಗ್ತಾ ಇತ್ತು. ಒಬ್ಬರನ್ನು ಸರೆಂಡರ್ ಮಾಡಿಸ್ತೀವಿ ಅನ್ನುವಂತ ವಿಚಾರದಲ್ಲಿ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ.
ಒಂದು ವೈರಲ್ ಆಗಿ ಅದು ತಪ್ಪಾಗಿದ್ರೆ ನೀವು ನಿಮ್ಮ ವಿರುದ್ಧ ಕ್ರಮ ಕ್ರಮ ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಲಾಗಿದೆ. ಏನು
ಇಲ್ಲ, ನಾವು ನಾವು ತಿಳಿಸಿರುವಂಥ ವಿಚಾರ ಸತ್ಯ ಇದೆ.
ಕಿರಣ್ ಕಿರಣ್ ಅಣ್ಣ ಏನ ಲೀಡ್
ಆ ವಿಚಾರವಾಗಿ ಎಸ್ ಪಿಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಶನ್ ತಲುಪಿಸೋದಕ್ಕೋಸ್ಕರ. ಬಟ್ ಆದ್ರೆ ಅವರು ಇವತ್ತು ಅನ್ಅವೈಲಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿಸು. ನಾವು ಅವ್ರನ್ನೇ ಕಂಡ್ಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್ ಮಾಡೋದು
ಅಲ್ಲ, ಯಾರನ್ನೊಬ್ರನ್ನ ಕರ್ಕೊಂಡ್ ಬರ್ತೀವಿ ಮತ್ತೆ ಅವರಿಗೆ
ಇರ್ಲಿ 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 ಪ್ಲೀಸ್.
ಕ್ಯಾಮರಾ
ಪ್ರೊಟೆಕ್ಷನ್ ಕೊಡಬೇಕು
ಆ ಭದ್ರತೆ ಕೊಡಬೇಕು ಅಂತ ಅಂತ ಹೇಳಿದ್ರು.
ನಾವು ಎಸ್ ಪಿ ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ. ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗಲ್ಲ.
ಸರ್, ಒಂದು ಪತ್ರ ಕೂಡ ಸರ್
ಆ ಪತ್ರ ನಮ್ಮ
ಒಂದು ಒಂದ್.
ಪತ್ರ ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತ ಹೇಳಿ.
ಹೆಸರಿನಲ್ಲೇ ಇರೋವಂಥದ್ದು. ಓಕೆ,
ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ ಹೇಳಿ.
ನಾವು ಎಸ್ ಪಿ ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು ಎಸ್ ಪಿನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದೆ ಇರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋಂಥದ್ದನ್ನ ಇಲ್ಲೇನು ಹೇಳ ಸಾರಿ, No comment.
ಸರ್, ಆದ್ರೆ ಪತ್ರ ಸತ್ಯನ ಸುಳ್ಳ ಏನೇ? Sir, ಅಲ್ಲ, ಪತ್ರ ಸತ್ಯ ನಿಮ್ಮ
ಈಗ
ಪತ್ರ ಹೌದು, ಅದು ನಮ್ಮ ಪತ್ರನೇ.
ಹೆಸರಲ್ಲಿ ಬಂದಿರೋದಕ್ಕೆ ಪತ್ರ ಸತ್ಯನ? ಹಾ.
ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗಿನೇ ಎಸ್ ಪಿನ ಭೇಟಿ ಮಾಡಕ್ ಬಂದಿರೋಂಥದ್ದು. ಅದು ಅಲ್ಲೇನೆ ನಾನು ಇನ್ ಯಾವ ಕಮೆಂಟು
ಸರ್, ಪ್ರೊಟೆಕ್ಷನ್ ಕೊಟ್ಟರೆ ಕರ್ಕೊಂಡ್ ಬರ್ತೀರಾ ಅಂತ ಹೇಳಿದ್ರಿ
ಅಲ್ಲ, ಪತ್ರ ಹಾಗಾದ್ರೆ
no comments. Thank you,
sir. ಈಗ ಎಸ್ ಪಿ ಸಿಕ್ಕಿಲ್ಲ ಇವತ್ತು, ಇನ್ನೇನು ಏನು ಮಾಡ್ತೀರಾ ಅಂತ ಮುಂದೆ
thank you. No comment.
ಅಲ್ಲ, ಫರ್ದರ್ ಏನ್
ಮುಂದೆ ಏನು ಮಾಡ್ತೀರಾ ಸರ್? ಮುಂದೆ
S P ಜೊತೆ ನಾವು
ಮಾಡ್ತೀರಿ?
ಫರ್ದರ್ ಎ ಎಸ್ ಪಿ ಜೊತೆ ಫಾರ್ ಓಕೆ
ಕೋಆರ್ಡಿನೇಟ್ ಮಾಡ್ತೇವೆ. ಎಸ್ ಪಿ ಜೊತೆ ನಾವು ಎಸ್ ಪಿ ಅವ್ರ ಜೊತೆನೆ ಮಾತಾಡೋ ಅಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ. No comments.
Thank ನಿಮ್ಮ ಹೆಸರು?
Thank you. Ojas.
ಹೋಗಿ.
ಮಾತಾಡಿಸ್ತಾ ಹೋಗ್ತೇನೆ. ಏನಕ್ಕೆ ಬಂದಿದೆ, ಯಾವ ರೀಸನ್ಗೋಸ್ಕರ, ಯಾವ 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 ಕಾರಣಕ್ಕೆ ಅಲ್ಲ ಪ್ರೆಸ್ ನೋಟ್ ಬಂದು ಸೊ ಅದಕ್ಕೋಸ್ಕರ ಯಾವ ಕಾರಣಕ್ಕೆ ಬಂದಿದ್ದೀರಿ ಅನ್ನುವಂಥ ಯಾವ ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದೇ ಒಂದು ಒಂದು ನಿಮಿಷ ನಿಮಿಷ ಕೂಡ ವೈರಲ್ ಆಗ್ತಾ ಇತ್ತು.
ನೀನು ಅದು ಬೇಗ ಹೋಗೋಣ.
ಅಲ್ಲಲ್ಲ, ಬಂದ ರೀಸನ್ ಪತ್ರ ಕೂಡ ವೈರಲ್ ಆಗ್ತಾ ಇತ್ತು. ಪತ್ರ ಕೂಡ ವೈರಲ್ ಸರ್ ಪತ್ರ ಕೂಡ ವೈರಲ್ ಆಗ್ತಾ ಇತ್ತು. ಒಬ್ಬರನ್ನು ಸರೆಂಡರ್ ಮಾಡಿಸ್ತೀವಿ ಅನ್ನುವಂಥ ವಿಚಾರದಲ್ಲಿ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ.
ಅದು ತಪ್ಪಾಗಿದ್ರೆ ನೀವು ನಿಮ್ಮ ವಿರುದ್ಧ ಕ್ರಮ ಕ್ರಮ ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಲಾಗಿದೆ. ಏನು ಹೇಳಿ?
ಇಲ್ಲ, ನಾವು ನಾವು ತಿಳಿಸಿರುವಂತ ವಿಚಾರ ಕೂಡಿದೆ.
ಕಿರಣ್ ಕಿರಣ್ ಅಣ್ಣ ಏನ ಲೀಡ್
ಆ ವಿಚಾರವಾಗಿ ಎಸ್ ಪಿಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಶನ್ ತಲುಪಿಸೋದಕ್ಕೋಸ್ಕರ.
ಡೌನ್.
ಬಟ್ ಆದ್ರೆ ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿತು. ನಾವು ಅವ್ರನ್ನೇ ಕಂಡ್ಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್
ಅಲ್ಲ, ಯಾರನ್ನೊಬ್ರನ್ನ ಕರ್ಕೊಂಡ್ ಬರ್ತೀವಿ ಮತ್ತೆ ಅವರಿಗೆ
ಲೀಡ್ ಲೀಡ್
ಕ್ಯಾಮರಾ
ಆ ಭದ್ರತೆ ಕೊಡಬೇಕು ಅಂತ ಅಂತ ಹೇಳಿದ್ರು.
ನಾವು ಎಸ್ ಪಿ ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ. ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗಲ್ಲ.
ಸರ್, ಒಂದು ಪತ್ರ ಕೂಡ ಸರ್
ಆ ಪತ್ರ ನಮ್ಮ
ಒಂದು ಒಂದ್.
ಪತ್ರ ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತ ಹೇಳಿ.
ಹೆಸರಿನಲ್ಲೇ ಇರೋವಂಥದ್ದು. ಓಕೆ,
ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ ಹೇಳಿ.
ನಾವು ಎಸ್ ಪಿ ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು ಎಸ್ ಪಿನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದೆ ಇರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋಂಥದ್ದನ್ನ ಇಲ್ಲೇನೋ
ಹಾಗಾದ್ರೆ
ಸರ್, ಇನ್ ಕೇಸ್
ಸಾರಿ, ನೋ ಕಮೆಂಟ್.
ಪತ್ರ ಸತ್ಯನ ಸುಳ್ಳ ಏನೇ ಅಲ್ಲ, ಪತ್ರ ಸತ್ಯ ನಿಮ್ಮ
ಈಗ
ಪತ್ರ ಹೌದು, ಅದು ನಮ್ಮ ಪತ್ರನೇ.
ಹೆಸರಲ್ಲಿ ಬಂದಿರೋದಕ್ಕೆ ಪತ್ರ ಸತ್ಯನ? ಹಾ.
ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗಿನೇ ಎಸ್ ಪಿನ ಭೇಟಿ ಮಾಡಕ್ ಬಂದಿರೋಂಥದ್ದು. ಅದು ಅಲ್ದೇನೆ ನಾನು ಇನ್ ಯಾವ ಕಮೆಂಟ್
ಸರ್,
ಅಲ್ಲ, ಪತ್ರ ಹಾಗಾದ್ರೆ
ಮಾಡೋದು.
ಪ್ರೊಟೆಕ್ಷನ್ ಕೊಟ್ರೆ ಕರ್ಕೊಂಡ್ ಬರ್ತೀರಾ ಅಂತ ಹೇಳಿದ್ರಿ sir.
No comments. Thank you,
ಈಗ ಎಸ್ ಪಿ ಸಿಕ್ಕಿಲ್ಲ ಇವತ್ತು, ಇನ್ನೇನು ಏನ್ ಮಾಡ್ತೀರಾ ಅಂತ ಮುಂದೆ
thank you. No comment.
ಅಲ್ಲ, ಫರ್ದರ್ ಏನ್
ಮುಂದೆ ಏನ್ ಮಾಡ್ತೀರಾ ಸರ್? ಮುಂದೆ
S P ಜೊತೆ ನಾವು
ಮಾಡ್ತೀರಿ?
ಏನು ಫರ್ದರ್ ಎ ಎಸ್ ಪಿ ಜೊತೆ ಫೋರ್ ಓಕೆ,
ಕೋಆರ್ಡಿನೇಟ್ ಮಾಡ್ತೇವೆ. ಎಸ್ ಪಿ ಜೊತೆ ನಾವು ಎಸ್ ಪಿ ಅವ್ರ ಜೊತೆನೆ ಮಾತಾಡೋ ಅಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ. No comments.
Thank ನಿಮ್ಮ ಹೆಸರು?
Thank you. Ojas.
Police.
ನಾನು
ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಜನಗಳಿಗೂ, ಕರ್ನಾಟಕ ಜನತೆಗೂ, ನಮ್ಮ ಇಂಡಿಯಾ ಜನತೆಗೂ ನಮಸ್ಕಾರ. ನೋಡಿ ಅಲ್ಲ, ಇಷ್ಟೊತ್ತು ನೋಡಿದ್ರಲ್ಲ ನೀವು ವಿಡಿಯೋನ, ಏನನ್ಸುತ್ತೆ ನಿಮಗೆ? ಸತ್ಯಾಂಶ ಇದೆಯಾ ಅನ್ಸುತ್ತಲ್ವಾ? ನೋಡಿ, ಈ ಸೌಜನ್ಯ ಶಕ್ತಿ ಎಲ್ಲಿ ಯಾರನ್ನ ಯಾವ ಟೈಮಲ್ಲಿ ಕರ್ಕೊಂಬರ್ತಾಳೋ ಗೊತ್ತಿಲ್ಲ. ಸಾಕ್ಷಿ ರೂಪದಲ್ಲಿ ಇದು ಯಾರನ್ನ ಬಿಡಲ್ಲ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ಇದು ಇವತ್ತಲ್ಲ ನಾಳೆ. ಕಾಮಂದನ ಕಡೆಯವರು ಯಾರು ಮಾಡಿದರೋ ಅವರೇ ನೋಡಿರ್ತಕ್ಕಂಥವ್ರು, ಅವರ ಒಂದು ಕೃತ್ಯಕ್ಕೆ ಭಾಗವಹಿಸಿರ್ತಕ್ಕಂಥವ್ರು ಎಲ್ಲರೂ ಬರ್ತಾರೆ ಬಯಲಿಗೆ. ಒಂದಲ್ಲ ಒಂದಿನ ಬಂದೇ ಬರ್ತಾರೆ. ಬಂದು ಇದೇ ಥರನೇ ಸಾಕ್ಷಿ ಹೇಳ್ತಾರೆ. ಅವ್ರಿಗೇನು ಜೀವ ಭದ್ರತೆ ಕೊಡಬೇಕು, ಅದು ನಮ್ಮ ರಾಜ್ಯ ಸರ್ಕಾರ ಕೊಡಲೇಬೇಕಂತೇಳಿ ತಮ್ಮಲ್ಲಿ ಮನವಿ.
ನಮ್ಮ ಎಸ್ ಪಿ ಅವರು ಸಮೇತ ಆ, ನಿಮಗೆ ನೆರವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಲಾಯರ್ ಸಾಹೇಬ್ರು ಎಲ್ಲರೂ ಬಂದಿದ್ದಾರೆ. ಬಂದು ಈ ತನಿಖೆ ಆರಂಭ ಆಗುತ್ತೆ. ಇನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಒಳಗಡೆನೆ ಎಲ್ಲ ಕ್ಲೋಸ್ ಆಗುತ್ತೆ. ಸೌಜನ್ಯಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ಈ ಎಲ್ಲ ಜನತೆ ಪ್ರತಿಯೊಂದು ಮನೆಯಲ್ಲೂ ಸೌಜನ್ಯ ಪರ ಧ್ವನಿ ಎತ್ತಲೇಬೇಕು. ಎತ್ತಬೇಕಾಗಿರೋದು ನಿಮ್ಮ ಕರ್ತವ್ಯ. ದಯವಿಟ್ಟು ಸಪೋರ್ಟ್ ಮಾಡಿ. Justice for Soujanya. ಇಷ್ಟೊತ್ತು ವೀಕ್ಷಣೆ ಮಾಡಿ ಎಲ್ಲರಿಗೂ ನಮಸ್ಕಾರಗಳು.